ಹಾಲೆಲೂಯ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ನಿಮ್ಮೆಲ್ಲರಿಗೂ ಬೆಳಗಿನ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ತಾವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ನಂಬುತ್ತೇನೆ. ನನ್ನ ಪ್ರಿಯ ದೇವರ ಜನರೇ, ನಾಳೆಯಿಂದ 1ನೇ ತಾರೀಕು, ಫೆಬ್ರವರಿ 1ನೇ ತಾರೀಕಿನಿಂದ 21ನೇ ತಾರೀಕು ತನಕ ನಡೆಯುವಂಥ ಉಪವಾಸ ಪ್ರಾರ್ಥನೆಯಲ್ಲಿ ಸಭೆಯಾಗಿ, ಕುಟುಂಬವಾಗಿ, ವೈಯಕ್ತಿಕವಾಗಿ ತಾವೆಲ್ಲರೂ ಪಾಲ್ಗೊಳ್ಳೋರಾಗಿ ಇರಬೇಕೆಂಬುದಾಗಿ ನಾನು ತಾಳ್ಮೆಯಿಂದ ಕೇಳ್ಕೊತೇನೆ. ಯೋವೇಲ್ ಬರೆದ ಪುಸ್ತಕ, ಪ್ರವಾದನೆ ಪುಸ್ತಕ, ಯೋವೇಲ್ ಬರೆದ ಪುಸ್ತಕದಲ್ಲಿ 2ನೇ ವಾಕ್ಯ 12ನೇ ವಚನ ಈ ರೀತಿಯಾಗಿ ಹೇಳುತ್ತದೆ: ಯೆಹೋವನು ಇಂತೆನ್ನುತ್ತಾನೆ, ಈಗಲಾದರೂ ನೀವು ಮನಪೂರ್ವಕವಾಗಿ ನನ್ನ ಕಡೆಗೆ ತಿರುಗಿಕೊಂಡು ಉಪವಾಸ ಮಾಡಿರಿ, ಅಳಿರಿ, ಗೋಳಾಡಿರಿ, ಪ್ರಾರ್ಥಿಸಿರಿ ಎಂಬುದಾಗಿ. ಮನಪೂರ್ವಕವಾಗಿ, ಒಮ್ಮನಸ್ಸುಳ್ಳವರಾಗಿ, ಒಗ್ಗಟ್ಟುಳ್ಳವರಾಗಿ, ಅನ್ಯೋನ್ಯತೆ ಉಳ್ಳವರಾಗಿ, ಪ್ರೀತಿ ಉಳ್ಳವರಾಗಿ ಎಲ್ಲರೂ ನಾವು ಸಭೆಯಾಗಿ, ಕುಟುಂಬವಾಗಿ ಸೇರಿ ನಾಳೆಯಿಂದ ನಡೆಯುವಂಥ 21 ದಿನದ ಉಪವಾಸ ಪ್ರಾರ್ಥನೆಯಲ್ಲಿ ನಮ್ಮ ಸಭೆಯ ಮುಖಾಂತರ ನೇಮಿಸಲ್ಪಟ್ಟಿರುವ ಈ ದಿನಗಳನ್ನು, ಸಮಯಗಳನ್ನು ತಾವು ಕಡೆ ಹಿಡಿಬೇಕೆಂಬುದಾಗಿ ನಾನು ತಾಳ್ಮೆಯಿಂದ ಕೇಳ್ಕೊತೇನೆ. ಇತರರಿಗೆ ಹೇಳಿರಿ, ಕುಟುಂಬವಾಗಿ ಭಾಗಿಯಾಗಿರಿ. ದೇವರು ನಮ್ಮ ಜೀವಿತದಲ್ಲಿ ವರ್ಷದ ಪ್ರಾರಂಭ ದಿನಗಳಲ್ಲಿ ಇನ್ನು ಅನೇಕ ಅದ್ಭುತಗಳಿಂದ, ಅತಿಶಯಗಳಿಂದ ನಮ್ಮನ್ನು ನಡೆಸಲು, ನಮ್ಮನ್ನು ಆಶೀರ್ವದಿಸಲು ಆತನು ಸಿದ್ಧನಾಗಿದ್ದಾನೆ. ಕರೆದ ಆತನು ನಂಬಿಗಸ್ತನು, ಆತನು ನಡೆಸಲು ಶಕ್ತನಾಗಿದ್ದಾನೆ. ದಯಮಾಡಿ ನಾಳೆಯಿಂದ ನಡೆಯುವಂಥ ಸೇವೆಗಳಲ್ಲಿ ತಾವೆಲ್ಲರೂ ಪಾಲುಗಾರರಾಗಿರ್ರಿ. ಉಪವಾಸದಿಂದ ಆದಷ್ಟು ಹೇಗೆಲ್ಲ ನಿಮಗೆ ಉಪವಾಸದಿಂದ ಪ್ರಾರ್ಥಿಸಬೇಕೆನ್ನಿಸ್ತದೋ ಹಾಗೆಲ್ಲ ಪ್ರಾರ್ಥಿಸಿರಿ. ಸಭೆಯಲ್ಲಿ ಬಂದು ಕಾದಿರ್ರಿ. ಸಮಯ ಸಿಗುವಾಗೆಲ್ಲ ದೇವರೊಂದಿಗೆ ಮಾತನಾಡ್ರಿ, ವಾಕ್ಯಗಳನ್ನು ಧ್ಯಾನ ಮಾಡಿರಿ. ಇತರರಿಗೆ ಆಶೀರ್ವಾದವಾಗಿ ಇರುವಂತೆ ನಾನು ಕೇಳ್ಕೊತೇನೆ. ದೇವರು ನಿಮ್ಮೆಲ್ಲರನ್ನ, ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. May God bless you.